Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ದೇವರು ನಿಮ್ಮನ್ನು ಪ್ರೀತಿಸುತ್ತಾರೆ. ದೇವರು ನಿಮ್ಮನ್ನು ಹೆಚ್ಚು ಹೆಚ್ಚಾಗಿ ಪ್ರೀತಿಸುತ್ತಾರೆ. ದೇವರ ಪ್ರೀತಿ ಆಕಾಶದಿಂದ ಸುರಿಯುವ ಮಳೆಯಂತೆ, ದೇವರ ಪ್ರೀತಿ ಸೂರ್ಯನಿಂದ ಹೊರಬರುವಂತಹ ಕಿರಣದಂತೆ, ದೇವರ ಪ್ರೀತಿ ಇಬ್ಬನಿಯಂತೆ, ಆ ದೇವರ ಪ್ರೀತಿ ಬೀಸುವ ತಂಗಾಳಿಯಂತೆ. ಆ ದೇವರ ಪ್ರೀತಿಯನ್ನು ನಾವು ಅರಿಯುವಂತಹ ಮಕ್ಕಳಾಗಿದ್ದೇವೆ ಪ್ರಿಯರೇ. ಈ ದಿನ ದೇವರು ನಿನ್ನನ್ನು ಪ್ರತ್ಯೇಕವಾಗಿ ಆಶೀರ್ವದಿಸಲು ಕರೆ ಕೊಟ್ಟಿದ್ದಾರೆ. ಈ ದಿನ ನಿನ್ನ ದೇವರು ನಿನ್ನ ಜೀವಿತದಲ್ಲಿ ಒಂದು ಅದ್ಭುತವನ್ನು ಮಾಡಲು ಇಗೋ ತೀರ್ಮಾನಿಸಿದ್ದಾರೆ. ನೀನು ಮನನೊಂದು ಇಷ್ಟು ಕಾಲ ಮಾಡಿದಂತಹ ಪ್ರಾರ್ಥನೆಗೆ ಸದುತ್ತರವು ಪಡೆಯುವಂತಹ ಸಮಯ. ಇಷ್ಟು ದಿನಗಳ ಕಾಲ ನೀನು ಮಂಡಿ ಊರಿ, ಉಪವಾಸ ಮಾಡಿ, ಕೂಗಾಡಿ, ಕಿರುಚಾಡಿ, ಕಣ್ಣೀರಿನಿಂದ ಪ್ರಾರ್ಥಿಸಿದಂತಹ ಕೋರಿಕೆಗಳಿಗೆ ಸದುತ್ತರವನ್ನು ಪಡೆದುಕೊಳ್ಳುವ ಸಮಯ. ದೇವರು ನಿನ್ನನ್ನು ಆಶೀರ್ವದಿಸುವ ದಿನ. ಯೋವೇಲನ ಗ್ರಂಥದಲ್ಲಿ ಹೇಳುವಂತೆ, ಈ ದಿನ ಮೊದಲುಗೊಂಡು ನಾನು ನಿನ್ನನ್ನು ಆಶೀರ್ವದಿಸುವೆನು, ಈ ದಿನ ಮೊದಲುಗೊಂಡು ನಾನು ನಿನ್ನನ್ನು ಆಶೀರ್ವದಿಸುವೆನು ಎಂದು ವಾಗ್ದಾನ ಮಾಡಿದ ದೇವರ ಕಾರ್ಯ. ಓ ನನ್ನ ಸಹೋದರ ಸಹೋದರಿ, ಸಮರ್ಪಿಸಿಕೊ ನಿನ್ನ ಮನಸ್ಸನ್ನ, ಹೃದಯವನ್ನ, ಜೀವನವನ್ನ. ನಿನ್ನ ಜೀವಿತದಲ್ಲಿ ಬುದ್ಧಿ ಬಂದ ಎಷ್ಟೋ ಕಾಲಗಳಿಂದ ನೀನು ಅರಿಕೆಯನ್ನು ಮಾಡಿಕೊಂಡಿರಬಹುದು. ನಿನ್ನ ಅವಶ್ಯಕತೆಗಳಿಗಾಗಿ, ನಿನ್ನ ಮನೆಯ ಅವಶ್ಯಕತೆಗಳಿಗಾಗಿ, ನಿನ್ನ ಅನಾರೋಗ್ಯಕ್ಕಾಗಿ, ಮಕ್ಕಳಿಗಾಗಿ, ಹೆತ್ತವರಿಗಾಗಿ, ಗಂಡ ಹೆಂಡತಿಗಾಗಿ, ಹೀಗೆ ನಿನ್ನ ಮಿತ್ರರಿಗಾಗಿ, ನಿನ್ನ ಎಲ್ಲ ಅವಶ್ಯಕತೆಗಳಿಗಾಗಿ ದೇವರ ಮುಂದೆ ಎಷ್ಟೋ ಅರಿಕೆಗಳನ್ನು ನೀನು ಮಾಡಿಕೊಂಡಿರಬಹುದು. ಯೋಚಿಸು. ನಿನ್ನನ್ನು ಪ್ರೀತಿಸುವ ದೇವರು ನೀನು ಕೇಳಿಕೊಂಡಿರುವುದೆಲ್ಲವನ್ನ ದಯಪಾಲಿಸಿದ್ದಾರೆ. ಕೆಲವನ್ನು ಮಾತ್ರ ಅವರು ತಡೆ ಹಿಡಿದಿರಬಹುದು, ಏಕೆಂದರೆ ಅದರ ಕಾಲವು ಇನ್ನೂ ಪರಿಪಕ್ವವಾಗಿಲ್ಲ, ಅಥವಾ ಅದರಿಂದ ನಿನಗೆ ಕೆಡುಕು ಸಂಭವಿಸಬಹುದು ಎಂಬುದಾಗಿ ಹೊರತು ಬೇರೆ ಯಾವ ಕಾರಣಕ್ಕಾಗಿ ಅಲ್ಲ. ಏಕೆಂದರೆ ದೇವರು ನೀನು ಹೊತ್ತಂತಹ ಆರೈಕೆಗಳೆಲ್ಲವನ್ನ ಕಿವಿಗೊಟ್ಟಿದ್ದಾರೆ, ಈ ದಿನದವರೆಗೆ ಲಕ್ಷ್ಯ ಕೊಟ್ಟಿದ್ದಾರೆ. ಏಕೆಂದರೆ ಅವರು ನಿನ್ನನ್ನು ಪ್ರೀತಿಸುತ್ತಾರೆ. ಈ ಬೆಳಗಿನ ಜಾವದ ಈ ಚಿಂತನೆ ನಿನ್ನ ದೇವರಿಗೂ ನಿನಗೂ ಇರುವ ಸಂಬಂಧವನ್ನ ತೋರ್ಪಡಿಸುವಂಥದ್ದು, ನಿನಗೆ ಸದುತ್ತರವನ್ನು ಕೊಡುವ ದೇವರ ಸ್ವರವನ್ನು ಆಲಿಸುವಂಥದ್ದು. ಓ ಸಹೋದರಿ, ಈ ಸುಂದರವಾದ ಬೆಳಗಿನ ಜಾವ ನಿನ್ನ ಬಾಳಿಗೆ ಒಂದು ಸ್ಫೂರ್ತಿ.
ಯೋಚಿಸು, ಚಿಂತಿಸು, ಚಿಂತಿಸು. ನಿನ್ನ ದೇವರು ನಿನ್ನ ಜೀವಿತದಲ್ಲಿ ಮಾಡಿದ ಮಹತ್ ಕಾರ್ಯಗಳಿಗಾಗಿ ನೀನು ಕೃತಜ್ಞತೆಯನ್ನು ಸಲ್ಲಿಸಿರುವೆಯಾ? ಅಥವಾ ನಿನಗೆ ಬೇಕಾದದ್ದು ಪಡೆದ ತಕ್ಷಣ ನಿನ್ನ ದೇವರನ್ನು ಮರೆತು ಬಿಟ್ಟಿರುವೆಯಾ? ಯೋಚಿಸು. ನಿನ್ನ ಜೀವಿತದಲ್ಲಿ ಮರಣ ಸಂಭವಿಸಲುವಂತಹ ಸಂದರ್ಭ ಬಂದಿರಬಹುದು. ದೇವರು ನಿನ್ನ ಪ್ರಾರ್ಥನೆಯನ್ನು ಕೇಳಿ ಕಾದಿದ್ದಾರೆ. ಅಪಘಾತ ಸಂಭವಿಸಿರಬಹುದು. ದೇವರು ನಿನ್ನ ಪ್ರಾರ್ಥನೆಯನ್ನು ಕೇಳಿ ನಿನಗೆ ಸಂರಕ್ಷಣೆಯನ್ನು ಕೊಟ್ಟಿದ್ದಾರೆ. ನಿನ್ನ ವ್ಯಾಪಾರವೆಲ್ಲವೂ ಕುಸಿದು ಹೋಗಿರಬಹುದು. ದೇವರು ನಿನ್ನ ಪ್ರಾರ್ಥನೆಯನ್ನು ಕೇಳಿ ಆಶೀರ್ವದಿಸಿದ್ದಾರೆ. ನಿನ್ನ ಕುಟುಂಬದಲ್ಲಿ ನಿನ್ನ ಏಕಾಂಗಿತನದ ಬದುಕಿನಲ್ಲಿ ಕೊರಗಿ ಇರಬಹುದು. ಆದರೆ ದೇವರು ನಿನ್ನನ್ನು ಪ್ರೀತಿಸುವಂತಹ ವ್ಯಕ್ತಿಯನ್ನು ಕೊಟ್ಟು ನಿನಗೆ ಸಾಂತ್ವನವನ್ನು ಕೊಟ್ಟಿದ್ದಾರೆ. ನಿನ್ನ ಜೀವಿತದ ಬದುಕಿನಲ್ಲಿ ನೀನು ಪಾಪದ ಸೆರೆಯಲ್ಲಿ ಬಿದ್ದಿರಬಹುದು. ಅದರಿಂದ ಬಿಡುಗಡೆ ಹೊಂದಲು ಪ್ರಾರ್ಥಿಸಿರಬಹುದು. ದೇವರು ನಿನಗೆ ಅದರ ಪಾಪದ ಅರಿವನ್ನು ನಿನಗೆ ತಿಳಿಸಿದ್ದಾರೆ. ಹೌದು ನನ್ನ ಸಹೋದರ ಸಹೋದರಿ, ನೀನು ಯಾವುದನ್ನೆಲ್ಲ ನಿನ್ನ ದೇವರ ಬಳಿ ಭಿನ್ನಯಿಸಿರುವೆಯೋ ಅದೆಲ್ಲವೂ ದೇವರು ನಿನಗೆ ಆಶೀರ್ವಾದವಾಗಿ ಕರುಣಿಸುವರಾಗಿದ್ದಾರೆ. ಮಾತ್ರ ನಿನಗೆ ಪ್ರಾರ್ಥಿಸಲಾಗದೇ ಇದ್ದಿರಬಹುದು. ಇಂದು ದೇವರು ನಿನಗೆ ಪ್ರಾರ್ಥಿಸುವ ವರವನ್ನು ಕೊಟ್ಟಿದ್ದಾರೆ. ಚಿಂತಿಸಿಕೊ, ಚಿಂತಿಸಿಕೊ. ನಿನ್ನ ಜೀವಿತದಲ್ಲಿ ಯಾರೂ ಇಲ್ಲ ಎಂಬಂತಹ ಹೋರಾಟ ನಿನ್ನಲ್ಲಿದ್ದಿರಬಹುದು. ಆದರೆ ದೇವರು ಹೇಳ್ತಾ ಇದ್ದಾರೆ, ನಾನೇ ನಿನ್ನ ಸಂಗಡ ಇದ್ದೇನೆ. ಅಬ್ರಹಾಮಿನೊಡನೆ ಇದ್ದಂತೆ, ಮೋಶೆಯೊಡನೆ ಇದ್ದಂತೆ ನಾನು ಎಂದಿಗೂ ನಿನ್ನೊಡನೆ ಇದ್ದೇನೆ ಎಂಬುದಾಗಿ ದೇವರು ನಿನಗೆ ವಾಗ್ದಾನವನ್ನು ಮಾಡುತ್ತಿದ್ದಾರೆ. ಓ ನನ್ನ ಸಹೋದರ ಸಹೋದರಿ, ನಿನ್ನ ಬಾಳಿನ ಈ ಜೀವನ ದೇವರ ದಾನವಾಗಿದೆ. ನಿನ್ನ ಅವಶ್ಯಕತೆಗಳೆಲ್ಲವೂ ದೇವರು ಅರಿತಿದ್ದಾರೆ. ನೀನು ಹೊತ್ತ ಹರಕೆಗಳನ್ನೆಲ್ಲ ತೀರಿಸಿದ್ದಾರೆ. ನಿನ್ನ ಮಕ್ಕಳ ಸಲುವಾಗಿ, ನಿನ್ನ ಗಂಡನ ಸಲುವಾಗಿ, ಹೆಂಡತಿಯ ಸಲುವಾಗಿ, ಹೆತ್ತವರ ಸಲುವಾಗಿ, ಮಕ್ಕಳ ಸಲುವಾಗಿ, ನಿನ್ನ ಅವಶ್ಯಕತೆಗಳ ಸಲುವಾಗಿ, ನಿನ್ನ ಭಯಗಳ ಸಲುವಾಗಿ, ನಿನ್ನ ಕೆಲಸದ ಸಮಯವಾಗಿ, ಹೀಗೆ ಎಲ್ಲಾ ಸಲುವಾಗಿ ನೀನು ಹೊತ್ತ ಹೊರಕೆಗಳನ್ನೆಲ್ಲವನ್ನ ದೇವರು ಪೂರ್ತೀಕರಿಸಿದ್ದಾರೆ. ಆದರೆ ಪೂರ್ತೀಕರಿಸಿರುವುದನ್ನು ಮರೆತು ನಿನ್ನ ಮುಂದೆ ಇನ್ನೂ ಒಂದು ಬೇಕು ಎಂದು ಕುಳಿತಿರುವುದು ಸಿಕ್ಕದೇ ಇರುವ ಕಾರಣ ನೀನು ದೇವರನ್ನ ನಿರಾಕರಿಸಿರುವೆಯ? ಮಂದಮತಿಯಾಗಿ ಹೋಗಿರುವೆಯ? ನಿತ್ರಾಣನಾಗಿ ಹೋಗಿರುವೆಯ? ಅಥವಾ ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ದೇವರೊಂದಿಗೆ ಮಾತನಾಡಲು ನೀನು ನಿರಾಕರಿಸುವೆಯ? ಯೋಚಿಸು. ಹೌದು ನನ್ನ ಸಹೋದರ ಸಹೋದರಿ, ಕೀರ್ತನೆಗಾರ ಹೇಳುತ್ತಾನೆ 61ನೇ ಅಧ್ಯಾಯದಲ್ಲಿ 5ನೇ ವಾಕ್ಯದಲ್ಲಿ, ನಾ ಹೊತ್ತ ಹರಕೆಗಳನ್ನು ದೇವಾ ನೀ ಲಕ್ಷ್ಯವಿತ್ತೆ, ನಿನ್ನ ಭಕ್ತನಿಗೆ ಸಿಗುವ ಬಾಧ್ಯತೆಯ ನನಗೂ ಕೊಟ್ಟೆ. ನೋಡಿ, ಕೀರ್ತನೆಗಾರ ಹೇಳ್ತಾರೆ, ನಿನ್ನ ಭಕ್ತನಾಗಿರೋ ನನಗೆ ಏನ್ ಬೇಕೋ ಅದನ್ನು ನೀನು ನನಗೆ ಕೊಟ್ಟಿದ್ದೀಯ. ನನ್ನ ಹರಕೆಗಳನ್ನು ನೀನು ತೀರಿಸಿದ್ದೀಯ. ನೀನು ನನಗೆ ಏನ್ ಬೇಕೋ ಅದನ್ನೆಲ್ಲವನ್ನು ಕೊಟ್ಟಿದ್ದೀಯ ಎಂಬುದಾಗಿ ಕೀರ್ತನೆಗಾರ ದೇವರ ಮುಂದೆ ಪ್ರಾರ್ಥಿಸುತ್ತಾನೆ.
ನಾವು ಸಹ ಆ ದೇವರಲ್ಲಿ ಕೃತಜ್ಞತೆಯಿಂದ ನಾವು ಪ್ರಾರ್ಥಿಸಬೇಕು. ಕೃತಜ್ಞತೆಯಿಂದ ದೇವರೊಂದಿಗೆ ಮಾತನಾಡಬೇಕು. ಸ್ವಾಮಿ, ನಿನ್ನ ಭಕ್ತನಾಗಿರೋ ನನಗೆ ಬೇಕಾಗಿರುವ ಬಾಧ್ಯತೆ ನಿನಗೆ ಕೊಟ್ಟಿದೀಯ ಸ್ವಾಮಿ. ಮನೆಯನ್ನ, ಮಠವನ್ನ, ಊಟವನ್ನ, ಆರೋಗ್ಯವನ್ನ, ಜೀವಿತದಲ್ಲಿ ಸಮಾಧಾನವನ್ನ, ಸಂತೋಷವನ್ನ, ಒಳ್ಳೆಯದನ್ನು ನೀನು ಕರುಣಿಸಿದ್ದೀಯ ರಾಜ. ಕೆಟ್ಟದನ್ನು ಸಹ ನೀನು ಕೊಟ್ಟಿದೀಯ ಸ್ವಾಮಿ. ಏಕೆಂದರೆ ಅದು ನಾನು ಒಳ್ಳೆಯವನಾಗುವುದಕ್ಕಾಗಿ ಸ್ವಾಮಿ ದೇವ, ನಿನ್ನನ್ನು ಕಂಡುಕೊಳ್ಳುವುದಕ್ಕಾಗಿ ಸ್ವಾಮಿ ದೇವ. ಪ್ರಿಯರೇ, ಆ ಪ್ರಭುವಿನ ವಾಕ್ಯದ ಚಿಂತನೆ ನಮ್ಮ ಹೃದಯಗಳಲ್ಲಿ ಮಾರ್ದನಿಸಲಿ. ಕೀರ್ತನೆ 61 ವಾಕ್ಯ 5, ನಾವೊತ್ತ ಹರಕೆಗಳಿಗೆ ದೇವ ನೀ ಲಕ್ಷ್ಯವಿತ್ತೆ, ನಿನ್ನ ಭಕ್ತರಿಗೆ ಸಿಗುವ ಬಾಧ್ಯತೆಯ ನನಗೂ ಇತ್ತೆ. ಪ್ರಭುವಿನ ವಾಕ್ಯ.
ಕೀರ್ತನೆ 61ನೇ ಅಧ್ಯಾಯ ವಾಕ್ಯ 5. ನಾವು ಹೊತ್ತ ಹರಕೆಗಳಿಗೆ ದೇವ ನೀ ಲಕ್ಷ್ಯವಿತ್ತೆ, ನಿನ್ನ ಭಕ್ತರಿಗೆ ಸಿಗುವ ಬಾಧ್ಯತೆಯ ನನಗೂ ಇತ್ತೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 61 5ನೇ ವಾಕ್ಯ. ನಾ ಹೊತ್ತ ಹರಕೆಗಳಿಗೆ ದೇವ ನೀ ಲಕ್ಷ್ಯವಿಟ್ಟೆ, ನಿನ್ನ ಭಕ್ತರಿಗೆ ಸಿಗುವ ಬಾಧ್ಯತೆಯ ನನಗೂ ಇತ್ತೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 51 ವಾಕ್ಯ 5. ನಾ ಹೊತ್ತ ಹರಕೆಗಳಿಗೆ ದೇವ ನೀ ಲಕ್ಷ್ಯವಿಟ್ಟು, ನಿನ್ನ ಭಕ್ತರಿಗೆ ಸಿಗುವ ಬಾಧ್ಯತೆಯನ್ನು ನನಗೂ ಇತ್ತೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 61 5ನೇ ವಾಕ್ಯ. ನಾ ಹೊತ್ತ ಹರಕೆಗಳಿಗೆ ದೇವ ನೀ ಲಕ್ಷ್ಯವಿಟ್ಟೆ, ನಿನ್ನ ಭಕ್ತರಿಗೆ ಸಿಗುವ ಬಾಧ್ಯತೆ ನನಗೂ ಇತ್ತೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 61ನೇ ಅಧ್ಯಾಯ 5ನೇ ವಾಕ್ಯ. ನಾ ಹೊತ್ತ ಹರಕೆಗಳಿಗೆ ದೇವ ನೀ ಲಕ್ಷ್ಯವಿಟ್ಟೆ, ನಿನ್ನ ಭಕ್ತರಿಗೆ ಸಿಗುವ ಬಾಧ್ಯತೆಯ ನನಗೂ ಇತ್ತೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳ ರಾಜ. ನಿಮ್ಮ ಕೃಪೆಗಾಗಿ ಸ್ತೋತ್ರ, ನಿಮ್ಮ ವಾಕ್ಯಕ್ಕಾಗಿ ಸ್ತೋತ್ರ, ಈ ದಿನದ ಈ ಚಿಂತನೆಗಾಗಿ ಸ್ತೋತ್ರ. ಈ ಚಿಂತನೆಯಲ್ಲಿ ನಾವು ನಿಮ್ಮ ಹೆಚ್ಚೆಚ್ಚಾಗಿ ಕಂಡರಿತು ಪ್ರೀತಿಸುವಂತೆ ಮಾಡಿದಕ್ಕಾಗಿ ಸ್ತೋತ್ರ. ಯೇಸುವೇ, ಮಕ್ಕಳನ್ನು ಆಶೀರ್ವದಿಸಿರಿ ಸ್ವಾಮಿ. ನಮ್ಮೆಲ್ಲರ ಮೇಲೆ ನಿಮ್ಮ ದಯೆ, ಕರುಣೆ, ಕೃಪೆಯನ್ನು ಸುರಿಸಿರಿ ಸ್ವಾಮಿ. ನಮ್ಮ ಜೀವಿತದ ನೋವುಗಳು, ಸೋಲುಗಳು ನಮಗೆ ಬಲವನ್ನು, ಜಯವನ್ನು ತರುವಂತೆ ಮಾಡಲಿ.
ಸ್ವಾಮಿ, ಇಗೋ ಸ್ವಾಮಿ, ಇವರ ಕುಟುಂಬದ ಜೀವಿತದ ಮಕ್ಕಳನ್ನ, ಪತ್ನಿಯನ್ನ, ಪತಿಯನ್ನ ಆಶೀರ್ವದಿಸಿರಿ. ಇವರ ಹೆತ್ತವರನ್ನು ಆಶೀರ್ವದಿಸಿರಿ. ಇವರ ಮಕ್ಕಳನ್ನು ಆಶೀರ್ವದಿಸಿರಿ. ಇವರ ಬಂಧು ಮಿತ್ರಾದಿಗಳನ್ನು ಆಶೀರ್ವದಿಸಿರಿ. ಇವರನ್ನು ಹಿಂಸಿಸುವವರಿಗಾಗಿಯೂ ಇವರನ್ನು ಪ್ರೀತಿಸುವವರಿಗಾಗಿಯೂ ಸ್ವಾಮಿ ಪ್ರಾರ್ಥಿಸುತ್ತಾ ಇದ್ದೇವೆ, ಆಶೀರ್ವದಿಸಿರಿ. ಇವರ ಜೀವಿತದಲ್ಲಿ ಕಳೆದುಕೊಂಡ ಸಮಾಧಾನವನ್ನು, ಸಂತೋಷವನ್ನು ಕರುಣಿಸಿರಿ. ಇವರು ಮಾಡುವ ಕೆಲಸಗಳು ಸಫಲವಾಗಲಿ. ಇವರ ಪ್ರಯಾಣಗಳು ಆಶೀರ್ವಾದಕರವಾಗಿರಲಿ. ಈ ದಿನದಲ್ಲಿ ನಿಮ್ಮ ವಾಕ್ಯದ ನಾಮಸ್ಮರಣೆಯೊಂದಿಗೆ ಇವರು ಜೀವಿಸುವಾಗ ಯಾವ ಕೇಡು ಇವರನ್ನು, ಇವರ ಕುಟುಂಬವನ್ನು ಕಾಡದಂತೆ ಸ್ವಾಮಿ, ನಿಮ್ಮ ಪರಿಶುದ್ಧವಾದ ಉನ್ನತ ಕರಗಳಿಂದ ಈ ಮಕ್ಕಳನ್ನು ಅಭಿಷೇಕಿಸಿ, ಬಲಪಡಿಸಿ, ಆಶೀರ್ವದಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ. ಆಮೇನ್, ಆಮೇನ್, ಆಮೇನ್.
ಆಮೇನ್.